ಇವತ್ತು ಶಿರಾ ತಾಲೂಕಲ್ಲಿ ಶಿರಾ ಟೌನು ಜ್ಯೋತಿನಗರ 3ನೇ ವಾರ್ಡಲ್ಲಿ ಕೊಲ್ಲಾಪುರದ ಮುಂದೆ ದೇವಸ್ಥಾನ ಹತ್ರ ಅಮರಾಪುರ ರೋಡು ಇವತ್ತು ಎಸ್ ಮಾರ್ಟ್ ಫ್ರೆಶ್ ಇವತ್ತು ಒಂದು ಮಾಲ್ ಉದ್ಘಾಟನೆಗೊಂಡಿದೆ. ಇವತ್ತು ಶಿರಾ ಟೌನಲ್ಲಿ ಪ್ರಸಿದ್ಧವಾದ ಒಂದು ಎಲ್ಲ ಐಟಮ್ಗಳು ಇಲ್ಲಿ ಸಿಗ್ತೈತೆ. ನಿಜವಾಗ್ಲೂ ಸಹ ಈ ಮಾಲ್ ಈ ಸಿರಾ ಟೌನ್ಗೆ ಅವಶ್ಯಕತೆ ಇತ್ತು. ಸಿರಾ ಅಮರಾಪುರ ರಸ್ತೆಗೆ ಒಂದು ಅವಶ್ಯಕತೆ ಇತ್ತು. ಆ ದೆಸೆಯಿಂದ ಇವತ್ತು ನನ್ನ ಆತ್ಮೀಯ ಸ್ನೇಹಿತ ಯಶು ಇವತ್ತು ಒಂದು ಉದ್ಘಾಟನೆ ಮಾಡಿದ್ದಾರೆ, ಅಲ್ಲ ಒಂದು ಅಂಗಡಿ ಓಪನ್ ಮಾಡಿದ್ದಾರೆ. ಆ ದೆಸೆಯಿಂದ ನಾನಾದರೂ ಆ ಮಂಜುನಾಥ ಸ್ವಾಮಿ ಹಾಗೂ ಶಿರಡಿ ಸಾಯಿಬಾಬನ ದೇವ್ರನ್ನ ಬೇಡ್ಕೊಂತೀನಿ. ಈ ಅಂಗಡಿ ಕಷ್ಟ ಕಾಲದಲ್ಲಿ ಅಂಗಡಿ ಓಪನ್ ಮಾಡಿದ್ದಾನೆ ನಾನು ನೋಡ್ದಂಗೆ. ಆದರೂ ಇವನಿಗೆ ಯಶಸ್ವಿ ಕಾಣಲಿ, ಈ ತಾಲೂಕಲ್ಲಿ ಜಿಲ್ಲೆಗೆ ಒಳ್ಳೆ ಹೆಸರಾಗಲಿ ಅಂತಲಾದ್ರೂ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಅವನಿಗೆ ಯಶಸ್ವಿ ಕಾಣಲಿ ಅಂತಲಾದ್ರೂ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಎಸ್ ಮಾರ್ಟ್ ಫ್ರೆಶ್ ಅಂತೇಳಿ ನನಗೆ ಒಂದು ಸಂತೋಷ ಅಂದರೆ ನಮ್ಮ ಮನೆ ಹತ್ರನೇ ಆಗ್ತಾಯಿದೆ, ಹಂಗಾಗಿ ನಮ್ಗೆ ಅನುಕೂಲ. ನಾನು ರಾತ್ರಿ ಹೋಗ್ಬೇಕಾದಾಗ ನನ್ನ ಹೆಂಡತಿ ಹೇಳ್ತಾ ಇದ್ಲು, ಇದು ಸತಿ ಇನ್ನೆಲ್ಲೂ ಹೋಗಂಗೆಲ್ಲ ಇಲ್ಲೇ ಐತೆ, ಹತ್ರ ಐತೆ ಅಂತೇಳಿ. ಹಾಗಾಗಿ ಒಂದು ಅಂಗಡಿ ಅಂತ ಹೇಳಿದ್ರೆ ಅಲ್ಲಿ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯಾದಂಥ ವಸ್ತುಗಳು ಸಿಗುವಂಥ ಅವಕಾಶಗಳು ಆಗಬೇಕು. ಇತ್ತೀಚಿನ ದಿನಗಳಲ್ಲಿ ಈ ಮಾಲ್ಗಳು ಈ ಏನು ಫಾರಿನ್ನಲ್ಲಿ ಯಾವ ರೀತಿಯಾಗಿದ್ದರು ಆ ರೀತಿಯಾಗಿ ನಮ್ಮ ರಾಜ್ಯದಲ್ಲೂ ಕೂಡ ನಮ್ಮ ಊರುಗಳಲ್ಲೂ ಕೂಡ ಬಂದಿರತಕ್ಕಂಥದ್ದು ಒಂದು ಸಂತೋಷ. ಇದನ್ನು ಮಾಲ್ಗಳು ಬಂತು ಅಂತಂದರೆ ಅದರ ಸಂಕೇತ ಏನಪ್ಪ ಅಂತಂದರೆ ಆ ಪ್ರದೇಶ ಅಭಿವೃದ್ಧಿ ಆಗ್ತಾಯಿದೆ ಅಂತೇಳಿ, ಪ್ರದೇಶ ಅಭಿವೃದ್ಧಿ ಆಗ್ತಾಯಿದೆ ಅನ್ನೋ ಕಾರಣಕ್ಕೋಸ್ಕರ. ಅದ್ರ ಜೊತೆಗೆ ಕೊಳ್ಳುವ ಜನಕ್ಕೂ ಕೂಡ ಶಕ್ತಿ ಬರ್ತಾಯಿದೆ ಅಂತೇಳಿ, ಕೊಳ್ಳುವ ಜನಕ್ಕೆ ಶಕ್ತಿನೂ ಬರ್ತಾಯಿದೆ. ಎಲ್ಲ ಬೇಕಾದ್ದೆಲ್ಲದೂ ಕೂಡ ಒಂದೇ ವೇದಿಕೆ ಅಡಿನಲ್ಲಿ ಒಂದೇ ಅಂಗಡಿನಲ್ಲಿ ಸಿಗುವಂಥ ರೀತಿಯಲ್ಲಿ ಇವತ್ತು ಮಾಲ್ಗಳು ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು ಎಲ್ಲ ಒಂದು ಕಡೆಗೆ ಒಂದು ಅಭಿವೃದ್ಧಿಯ ಸಂಕೇತ ಅಂತೇಳಿ ಅಂದರೂ ತಪ್ಪಾಗಲಾರ್ದು. ಎಸ್ ಮಾರ್ಟ್ ಫ್ರೆಶ್ಗೆ ಅದು ಫ್ರೆಶ್ ಅನ್ನೋದು ಭಾಳ ಸುಲಭ. ಫ್ರೆಶ್ ಫ್ರೆಶ್ ಆಗಿರಬೇಕು, ಒಣಗಿರಬಾರ್ದು. ಆ ರೀತಿಯಾಗಿ ವಹಿವಾಟನ್ನು ಮಾಡಿ ನಿಮ್ಮ ಒಳ್ಳೆಯದಾಗಲಿ. ನನ್ನ ಶುಭ ಹಾರೈಕೆ.
ಇವತ್ತು ಶಿರಾನಗರದಲ್ಲಿ ನೂತನವಾಗಿ ಎಸ್ ಮಾರ್ಟ್ ಫ್ರೆಶ್ ಅಂತ ಒಂದು ದಿನನಿತ್ಯದ ಗೃಹೋಪಯೋಗಿ ವಸ್ತುಗಳು, ದಿನಸಿಗಳು ಸಿಗುವಂಥ ಒಂದು ಬೃಹದಾದ ಆಕಾರದ ಒಂದು ಶಾಖೆಯನ್ನು ಇವತ್ತು ನಮ್ಮ ಸ್ನೇಹಿತರು ಓಪನ್ ಮಾಡಿದ್ದಾರೆ.
ಇವತ್ತು ಶಿರಾನಗರ ಬೆಳೀತಾ ಇದೆ. ಹಾಗಾಗಿ ಎಲ್ಲ ನಾಗರಿಕರು ಒಂದೇ ಕಡೆ ಅವ್ರ ಮನೆಗೆ, ಮಕ್ಕಳಿಗೆ ಬೇಕಾದಂತ ಎಲ್ಲ ವಸ್ತುಗಳು ಇವತ್ತು ಒಂದೇ ಕಡೆ, ಒಂದೇ ಸೂರಿನಡಿ ಸಿಗ್ತಾ ಇದೆ. ಹಾಗಾಗಿ ಶಿರಾನಗರದ ಎಲ್ಲ ನಾಗರಿಕರು ಹಾಗೂ ಗ್ರಾಮೀಣ ಭಾಗದ ಎಲ್ಲ ಜನತೆ ಈ ಒಂದು ಎಸ್ ಮಾರ್ಟ್ಗೆ ಬಂದು ತಮ್ಮ ಮನೆಗೆ ಬೇಕಾದಂತ ವಸ್ತುಗಳನ್ನ ಖರೀದಿ ಮಾಡೋ ಮುಖಾಂತರ ತಮ್ಮ ಅನುಕೂಲವನ್ನು ಪಡ್ಕೋಬೇಕು ಅಂತ ಈ ಮುಖಾಂತರ ನಾನು ಕೇಳ್ಕೊಂತೀನಿ. ಮತ್ತು ಇವತ್ತು ನಮ್ಮ ಸ್ನೇಹಿತರಿಗೆ ಒಳ್ಳೇದಾಗ್ಲಿ. ಮತ್ತೆ ಇನ್ನು ಅನೇಕ ಈ ತರ ಮಳಿಗೆಗಳನ್ನ ತೆರೆಯುವಂತ ಶಕ್ತಿ ತಾಯಿ ದುರ್ಗಮ್ಮ ಮಾತೆ ಅವ್ರಿಗೆ ಆಶೀರ್ವಾದ ನೀಡ್ಲಿ ಅಂತ ಈ ಮುಖಾಂತರ ನನ್ಗೆ ಅವ್ರಿಗೆ ಆಶಿಸ್ತೀನಿ.
ಎಸ್ ಮಾರ್ಟ್ ಪ್ರೆಸ್ನ ಒಂದು ಮಳಿಗೆ ಇವತ್ತು ಸಿರಾ ನಗರದಲ್ಲಿ ಒಂದು ಪ್ರಮುಖವಾದಂತಹ ಸ್ಥಳದಲ್ಲಿ ಇವತ್ತು ಪ್ರಾರಂಭ ಆಗಿದೆ. ಇನ್ನಿವತ್ತು ಎಸ್ ಮಾರ್ಟು ಈ ಒಂದು ಸಿರಾ ನಗರಕ್ಕೆ ಅತ್ಯವಶ್ಯಕವಾಗಿ ಹೆಚ್ಚು ಜನಸಂಖ್ಯೆ ಉಳ್ತಕ್ಕಂಥ ಈ ಒಂದು ದೊಡ್ಡ ನಗರಕ್ಕೆ ಹೆಚ್ಚು ಅವಶ್ಯಕತೆ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ಈ ಒಂದು ಪ್ರದೇಶ ಒಳ್ಳೆಯ ವಾಣಿಜ್ಯ ಕೇಂದ್ರವಾಗಿರ್ತಕ್ಕಂಥ ಈ ಜಾಗದಲ್ಲಿ ಈ ಎಸ್ ಮಹಲ್ನ ಪ್ರಾರಂಭ ಮಾಡಿರ್ತಕ್ಕಂಥ ನಮ್ಮ ಸ್ನೇಹಿತ ಯಶೋಧರ್ ಅವರು, ಅವರ ಒಂದು ಈ ಮಳಿಗೆ ನಿಜ ಕೂಡ ಯಶಸ್ವಿಯಾಗಲಿ. ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ನಾಗರಿಕರಿಗೆ ಈ ಮಳಿಗೆಯಿಂದ ಸಾಕಷ್ಟು ಉತ್ಪನ್ನಗಳನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಆಗಲಿ. ಯಾಕಂದರೆ ನಾವು ಸಿರಾ ನಗರದಲ್ಲಿ ಇವತ್ತು ಇದು ಮೂರನೇ ಇರಬೇಕು ಅನಿಸುತ್ತೆ ಮಾರ್ಟ್, ಮೂರನೇದು. ಸುಮಾರು 80,000 ಮತದಾರರಿರ್ತಕ್ಕಂಥ, ಸುಮಾರು 1 ಲಕ್ಷ ಮೀರಿರ್ತಕ್ಕಂಥ ಜನಸಂಖ್ಯೆ ಇರ್ತಕ್ಕಂಥ ಈ ಒಂದು ನಗರ ಪಾಲಿಕೆ, ನಗರ ಸಭೆಯನ್ನು ಹೊಂದಿರತಕ್ಕಂಥ ಈ ಮಹಾನಗರಕ್ಕೆ ಇದರ ಅವಶ್ಯಕತೆ ತುಂಬ ಇದೆ. ನಮ್ಮ ಎಲ್ಲ ಗ್ರಾಹಕರು ಈ ಒಂದು ಕೇಂದ್ರಕ್ಕೆ ಬಂದು ಇಲ್ಲಿ ಮನೆಗೆ ಬೇಕಾಗ್ತಕ್ಕಂಥ ಎಲ್ಲ ಇವತ್ತು ಉತ್ಪನ್ನಗಳು ಇಲ್ಲಿ ಇರೋದ್ರಿಂದ ಈ ಒಂದು ಸಾಕಷ್ಟು ರಿಯಾಯಿತಿ ದರದಲ್ಲೂ ಕೂಡ ಈ ಕೇಂದ್ರ, ಈ ಮಳಿಗೆ ಇವತ್ತು ಕಡಿಮೆ ದರದಲ್ಲಿ ಮಾಡಿರೋದ್ರಿಂದ ನೀವು ನಮ್ಮ ಗ್ರಾಹಕರೆಲ್ಲರೂ ಕೂಡ ಈ ಮಳಿಗೆಗೆ ಬಂದು ತಾವು ಪ್ರಯೋಜನವನ್ನು ಪಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ನನ್ನ ಸಿರಾ ನಗರದ ಎಲ್ಲ ನಾಗರಿಕರಲ್ಲಿ ನಾನು ವಿನಂತಿಯನ್ನು ಮಾಡ್ತಾ, ಇದು ಸಾಕಷ್ಟು ಜನರಿಗೆ ಅತ್ಯುತ್ತಮವಾದಂಥ ಸೇವೆಯನ್ನು ಒದಗಿಸ್ತಕ್ಕಂಥ ಒಂದು ಅತ್ಯುತ್ತಮವಾದಂತಹ ಒಂದು ಮಳಿಗೆ ಆಗಲಿ ಅಂತ ನಾನು ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.